ಪ್ರೆಸೆಂಟು ವಡ್ಡಳ್ಳಿ ಸುತ್ತಮುತ್ತಲು ಒಂದು 30ರಿಂದ 35 ನರ್ಸರಿಗಳಿದೆ.
30ರಿಂದ 35 ನರ್ಸರಿ ಅಲ್ಲ ಸರ್, 40ರಿಂದ 50 ನರ್ಸರಿಗಳಿದಾವೆ.
ಇಂಥ ಜಾಗದಲ್ಲಿ ಮತ್ತೆ ಈಗ ನೀವು ಹೊಸ್ದಾಗಿ ಮಾಡಿದ್ದೀರಾ, ನಿಮ್ಮದು ಕಾನ್ಫಿಡೆನ್ಸ್ ಹೆಂಗೆ, ಯಾವ ಥರ ಏನಾಯಿತು ಸ್ವಲ್ಪ ತಿಳಿಸ್ತೀರಾ?
ಹೌದು ಸರ್, ನಾವು ಒಳ್ಳೆ ಗುಣಮಟ್ಟ ಕೊಡ್ತೀವಿ ರೈತರಿಗೆ.
ಹ್ಞೂ ಹ್ಞೂ
ಆ ಗುಣಮಟ್ಟ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ರೈತರು ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ಅಷ್ಟೇ.
ಹ್ಞೂ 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 ಕ್ವಾಲಿಟಿ ಕೊಡ್ತೀರಾ? ಕ್ವಾಲಿಟಿ ಮತ್ತು
ಕ್ವಾಲಿಟಿ ಮೈಂಟೆನೆನ್ಸ್ ಮಾಡ್ತೀವಿ. ಕ್ವಾಲಿಟಿಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ.
ಹ್ಞೂ ಹ್ಞೂ
ಅದರಿಂದ ನಾವು ಯಾವುದೇ ವಿಚಾರಕ್ಕೂ ನಮ್ಮನ್ನು ರೈತರು ಕೈ ಬಿಡೋಕ್ಕಾಗಲ್ಲ.
ಹ್ಞೂ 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 Okay okay sir.
Okay,
Sir ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ. ನಮ್ಮ ಹೆಸರು ಬಂದು ಭಾಸ್ಕರ್ ಅಂತೇಳಿ.
ಯಾವೂರು ಬರುತ್ತೆ?
ನಮ್ಮದು ಮುಳಬಾಗಿಲು ಪಕ್ಕದಲ್ಲಿ ಕುಪ್ಪಂಪಾಳ್ಯ ಅಂತ.
ಓಕೆ ಸರ್, ನೀವು ನರ್ಸರಿ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ನಮ್ಮದು ಒಂದು 15 ವರ್ಷದಿಂದ ನಮ್ಮ ಊರ ಹತ್ರ ನರ್ಸರಿ ಐತೆ. ಇಲ್ಲಿ ಹೊಸ್ದಾಗಿ ಮಾಡಿದ್ದೀವಿ.
ಹ್ಞೂ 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 ಓಕೆ, ಇಲ್ಲಿ ವಡ್ಡಳ್ಳಿಯಲ್ಲಿ ರೀಸೆಂಟಾಗಿ ಮಾಡಿದ್ದೀರಾ?
2 ಮಂತ್ಸ್ ಆಯ್ತು ಇಲ್ಲಿ ಮಾಡಿ. ಹೌದು,
ಸರ್, ನಿಮ್ಮಲ್ಲಿ ಯಾವ ಥರ ನಾರುಗಳು ಸಿಗುತ್ತೆ?
ನಮ್ಮಲ್ಲಿ ಚಾಂಪಿಯನ್ ಐತೆ, ಜೈಹೋ ಐತೆ, ಬಾಹೋ ಐತೆ, ಸಾಹೋ ಐತೆ, ವಜ್ರ ಐತೆ, ನಂದಿ ಐತೆ, ಅಶುತೋಷ ಐತೆ, ಅದಿಕ್ ಐತೆ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ವೆರೈಟೀಸ್ ಹಾಕೊಂಡಿದ್ದೀವಿ. ಮತ್ತು ಕಾಲಿಫ್ಲವರ್ ಐತೆ, ಅದು ದಾವಲ್ ಅಂತೇಳಿ.
ಯಾವ ಯಾವ ತಳಿ? ಡಬಲ್ಲು. ಹ್ಞೂ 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 ಸರ್, ರೈತರಿಗೆ ಏನೇ ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾವಿಲ್ಲಿ ರೈತರಿಗೆ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಮೈನಾಗಿ ನಾವು ಕ್ವಾಲಿಟಿ ಮೈಂಟೆನೆನ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಅನ್ನೋದು ನಮ್ಮ ಪ್ರಶ್ನೆ ಅಲ್ಲ.
ಹ್ಞೂ ಹ್ಞೂ
ದುಡ್ಡು ಯಾವ ಥರ ಬೇಕಾದರೂ ಮನುಷ್ಯ ಸಂಪಾದಿಸ್ಬೋದು.
ಹ್ಞೂ ಹ್ಞೂ
ನಾವು ಇಲ್ಲಿ ಒಂದು ವಿಶ್ವಾಸದಿಂದ ರೈತರ ಹತ್ರ ಬೆಳೆಸ್ಕೊಂಡು ಹೋಗಿ ಒಳ್ಳೆ ಗುಣಮಟ್ಟದಲ್ಲಿ ರೈತರ ಹತ್ರ ಒಂದು ವಿಶ್ವಾಸದಿಂದ ಹೋಗ್ಬೇಕು ಅನ್ನೋ ಆಸೆಯಿಂದ ಇಲ್ಲಿ ನರ್ಸರಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಒಂದು ಹೆಸರು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಿದ್ದೀವಿ.
ಹ್ಞೂ
ದುಡ್ಡು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಿಲ್ಲ. ಒಂದು ಒಳ್ಳೆ ಹೆಸರು ಮಾಡಬೇಕು ಅನ್ನೋ ಉದ್ದೇಶದಿಂದ ಒಳ್ಳೆ ಗುಣಮಟ್ಟದ ನಾರು ಕೊಟ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ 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 ಒಳ್ಳೆ ಕ್ವಾಲಿಟಿ ಸಿಗುತ್ತೆ ನಿಮ್ಮ ಹತ್ರ ನಾರುಗಳು.
ಹೌದು, ನಾವು ಯಾವುದೇ ಕಾರಣಕ್ಕೂ ಅದು ಇದು ಗೊಬ್ಬರಗಳು ಹಾಕಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ನಾವು ವರ್ಷ ಬಿಟ್ಟರೆ ಬೇರೆ ಗೊಬ್ಬರ ಯೂಸ್ ಮಾಡಕ್ಕೆ ಹೋಗಲ್ಲ.
ಓಕೆ, ತೋರಿಸ್ರಾ ಪ್ಯಾಕೆಟ್?
ಇದೇ ನೋಡಿ, ಅಲ್ಲಿ ಲಾಟ ಐತೆ ಮಾಡಿರೋ ಗೊಬ್ಬರ.
ಓಕೆ, ಇದು ಗೊಬ್ಬರ ಹೆಂಗೆ ಅನಿಸ್ತಿದೆ ನಿಮಗೆ?
ಇದು ಸೂಪರ್ ಆಗೈತೆ.
ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಬರುತ್ತೆ ಬೆಳೆ ಎಲ್ಲ.
ಬೆಳೆ ಎಲ್ಲ ಚೆನ್ನಾಗಿ ಬರ್ತದೆ.
ಹ್ಞೂ
ಇದರಲ್ಲೆಲ್ಲ ರೋಗಗಳೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿರ್ತದೆ ನಾರಲ್ಲೇ.
ಹ್ಞೂ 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 ಹ್ಞೂ
ನಾವು ಯಾವುದೇ ಗೊಬ್ಬರ ಬಿಡಲ್ಲ ನಾರಿಗೆ, ಈ ಬರೀ ಗೊಬ್ಬರ ಮಾತ್ರನೇ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೇ ಸೂಪರ್ ಕ್ವಾಲಿಟಿ ಬಂದೈತೆ.
ಹ್ಞೂ ಹ್ಞೂ
ನಮ್ಮ ನರ್ಸರಿ ಒಳಗೆ ಎಂಟ್ರಿ ಕೊಟ್ಟ ಪ್ರತಿಯೊಬ್ಬ ರೈತರು ಯಾರು ರಿಜೆಕ್ಟ್ ಮಾಡಿ ಹೋಗಿಲ್ಲ, ಯಾರು ನಾರ್ ಬೇಡ ಅಂತ ಮತ್ತೆ ಬರ್ತೀವಿ ಅಂತ ಯಾರು ರಿಟರ್ನ್ ಹೋಗಿಲ್ಲ.
ಹ್ಞೂ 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 ಅಷ್ಟು.
ಬಂದ ಪ್ರತಿಯೊಬ್ಬ ರೈತನೂ ನಾರ್ ಎತ್ಕೊಂಡೇ ಹೋಗವ್ರೆ.
ಹ್ಞೂ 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 ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀರಾ?
ಹೌದು.
ಓಕೆ. ಪ್ರೈಸಸ್ ಎಲ್ಲ ಹೆಂಗಿರುತ್ತೆ ಸರ್? ರೇಟ್ಗಳು ಬೇರೆ ಔಟ್ಸೈಡ್ಗೂ ಇಲ್ಲಿ ಡಿಫ್ರೆನ್ಸ್ ಬರುತ್ತಾ ಅಥವಾ ಸೇಮ್ ಇರುತ್ತಾ?
ಸರ್, ನಾವು ಎಲ್ರಿಗಿಂತ 10 ಪೈಸಾ ಕಡಿಮೆನೇ ಕೊಡ್ತಾ ಇದ್ದೀವಿ.
ಹ್ಞೂ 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 ಬೇರೆ ಕಡೆಗಿಂತ ನಿಮ್ಮಲ್ಲಿ ಡಿಸ್ಕೌಂಟ್ ಇದೆ.
ನಮ್ಮಲ್ಲಿ 10 ಪೈಸಾ ಕಡಿಮೆನೇ ಕೊಡ್ತಾ ಇದ್ದೀವಿ.
ಓಕೆ ಸರ್, ಮತ್ತು ತೋರಿಸಲ್ಲ ನಿಮ್ಮಲ್ಲಿ ಯಾವ ಥರ ತಳಿಗಳಿದೆ ಟೊಮೆಟೊ ಮತ್ತು ಬೇರೆ ನಾರುಗಳು?
ತೋರಿಸ್ತೀವಿ ಸರ್.
ಹಾಂ, ಬನ್ನಿ.
ಇದು ನೋಡಿ ಸಾಹೋ ವೆರೈಟಿ.
ಓಕೆ, ಸಿಂಜೆಂಟದ?
ಸಿಂಜೆಂಟ, ಹೌದು.
ಓಕೆ.
ಇದು ಬಂದು ಬಾಹು ಅಂತೇಳಿ. ಇದು ಸಿಂಜೆಂಟ ಅವ್ರದ್ದೇ.
ಓಕೆ, ಅದು ಹ್ಞೂ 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 ಎಲ್ಲ ರೆಡಿ ಆಗಿದೆಯಲ್ಲ ಸರ್ ನಾರುಗಳೆಲ್ಲ?
ರೆಡಿ ಆಗೈತೆ, ಎಲ್ಲ ಬುಕ್ ಆಗಿದೆ ಇದು.
ಆಲ್ರೆಡಿ
ಆಲ್ಮೋಸ್ಟ್ ನಮ್ಮಲ್ಲಿ ಒಂದು 20,000 30,000 ಪ್ರೆಸೆಂಟ್ ಬಾಹುನಲ್ಲಿದೆ, ಎಲ್ಲ ಬುಕ್ ಆಗಿದೆ.
ಹ್ಞೂ ಹ್ಞೂ
ಚಾಂಪಿಯನ್ ಆದ್ರೆ ನಮ್ಮಲ್ಲಿ 4.5 ಲಕ್ಷ ನಾರಿದೆ ಪ್ರೆಸೆಂಟ್ ಇವಾಗ.
ಹ್ಞೂ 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 ಹ್ಞೂ
ಟೋಟಲ್ 7 ಲಕ್ಷ ನಾರ್ ಚಾಂಪಿಯನ್ ಇದೆ.
ಹ್ಞೂ ಹ್ಞೂ
ಅದರಲ್ಲಿ 3 ಲಕ್ಷ ಬುಕ್ ಆಗಿದೆ, ಇನ್ನು 4.5 ಲಕ್ಷ ಹಂಗೆ ಐತೆ.
ಹ್ಞೂ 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 ಅಂದರೆ ನೀವು ಮೊದಲೇ ಆರ್ಡ್ರ್ ಕೊಟ್ಟರೆ ಹಾಕಿದ್ದೀರಾ?
ಹೌದು, ಆರ್ಡ್ರಿಗೂ ಹಾಕಿದೀವಿ.
ಹಾಂ ಹಾಂ
ಮತ್ತೆ ಹಂಗೂ ನಾರ್ ಬಂದ್ಮೇಲೂ ಬುಕ್ಕಿಂಗ್ ಆಗೈತೆ.
Okay okay okay.
ತೋರ್ಸ್ ಅಂತೇಳಿ.
Ashutosh. Okay sir, ಒಂದು ಸಲ ಬೀಜ ಹಾಕಿದ್ಮೇಲೆ ಕ್ರೇಟ್ಗೆ ಎಷ್ಟು ದಿನಕ್ಕೆ ಒಂದು ನಾಟಿ ಮಾಡೋಕ್ಕೆ ರೆಡಿ ಆಗುತ್ತೆ ನಾರು?
ಸರ್, 25 ದಿನಕ್ಕೆ ಬರ್ತದೆ. 25 ದಿನ ತಿಂಗಳೊಳಗೆ ಉಳ್ಕೋಬೇಕು.
ಒಂದು ತಿಂಗಳೊಳಗಡೆ ರೆಡಿ ಆಗುತ್ತೆ.
ಟೊಮೊಟೊ ನಾರು ರೆಡಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ತಿಂಗಳಿರ್ಬೇಕು. ಈ ಕ್ಲೈಮೇಟ್ಗಾದ್ರೆ ತಿಂಗಳು ಕಂಪಲ್ಸರಿ ಇಟ್ಟೇ ನಾರು ಉಳ್ಬೇಕು.
ಹ್ಞೂ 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 ಮತ್ತು ಎಷ್ಟು ದಿನಕ್ಕೆ ಒಂದು ಸಲ ಔಷಧಿ ಸ್ಪ್ರೇ ಮಾಡ್ತೀರಾ?
ನಾವು ವಾರಕ್ಕೊಂದ್ಸರಿ ಔಷಧಿ ಹೊಡಿತೀವಿ.
ಹ್ಞೂ ಹ್ಞೂ ಯಾವ ಔಷಧಿ ಬೆಸ್ಟ್?
ಕ್ವಾಲಿಟಿ ಮೈಂಟೆನೆನ್ಸ್ ಮಾಡ್ಬೇಕಂದ್ರೆ ನಾವು ಔಷಧಿ ಕಂಪಲ್ಸರಿ ತಗೊಳ್ಳೇಬೇಕು.
ಹ್ಞೂ ಹ್ಞೂ ಹ್ಞೂ
ಕ್ಲೈಮೇಟ್ ಪ್ರಕಾರ ಔಷಧಿ ಕೊಡ್ತೀವಿ ಸರ್, ಯಾವುದು ಅನ್ನೋದಿಲ್ಲ.
ಹ್ಞೂ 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 ಹ್ಞೂ
ನಾವು ಕ್ಲೈಮೇಟ್ ಪ್ರಕಾರ ಔಷಧಿ ಅಂತ ಕೊಡ್ತೀವಿ.
ಹ್ಞೂ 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 ಓಕೆ. ಇದು ಯಾವ ತಳಿ ಸರ್ ಇದು?
ಇದು ನಂದಿ ಅಂತೇಳಿ.
ಓಕೆ.
ಲಕ್ಷ್ಮಿ ಇನ್ಫ್ರೂಟ್ಸ್ ಅವ್ರದ್ದು.
ಓಕೆ.
ಕೆಲವೊಂದು ಜನ ಇದನ್ನು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬಂದಿದ್ದ ರೈತರು ಯಾರು ಇಂಥ ನಾರಿಲ್ಲ ಅಂತ ಹೋಗ್ಬಾರ್ದು.
ವಾಪಸ್ ಹೋಗ್ಬಾರ್ದು ಅಂತ ಎಲ್ಲ ಹಾಕಿದ್ದೀರಾ?
ಪ್ರತಿಯೊಂದು ತಳಿನೂ ಹಾಕಿದ್ವಿ. ಹಾ, ಹೌದು.
ಸರ್, ಪ್ರೆಸೆಂಟ್ ಈ ತಿಂಗಳಲ್ಲಿ ಯಾವ ತಳಿ ಜಾಸ್ತಿ ಹೋಗ್ತಿದೆ ಅಂತ ಹೇಳ್ತೀರಾ?
ಸರ್ ನೋಡಿ, ಇದು ಜೈ ಹೋ.
ಹ್ಞೂ ಹ್ಞೂ ಈಶಾ ಸೀಡ್ಸು.
ಹೌದು.
ಹ್ಞೂ ಹ್ಞೂ ಇದು ಸಿಗುತ್ತೆ, ಈ ನಾರುಗಳು ಸಿಗುತ್ತೆ ನಮ್ಮ ಹತ್ರ.
ಹೌದು, ಇದು ಈ ನಾರುಗಳು 1.5 ಲಕ್ಷ ನಾರು ಐತೆ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಜೈಹೋ ಬಂದು 1.5 ಲಕ್ಷ ನಾರು ಐತೆ.
ಹ್ಞೂ ಹ್ಞೂ. ಸರ್, ನಿಮಗೆ ಕಸ್ಟಮರ್ಸ್ ಲೋಕಲ್ ಕಸ್ಟಮರ್ಸ್ ಇದೆ, ಬೇರೆ ಕಡೆಯಿಂದ ಬರ್ತಾರಾ?
ಸರ್, ನಮ್ದೆಲ್ಲ ಆಂಧ್ರ ಇದೆ ಜಾಸ್ತಿ.
ಹ್ಞೂ ಹ್ಞೂ.
ಕರ್ನಾಟಕದಿಂದ ಅಂದರೆ ನಮ್ಮದು ಮಾಲೂರು ಕಡೆಯಿಂದ ಕೂಡ ನಮ್ಮಲ್ಲಿ ಬರ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಮಾಲೂರು, ಹೊಸಕೋಟೆ ಸೈಡ್ ಅವ್ರು ಬರ್ತಿದ್ದಾರೆ.
ಹ್ಞೂ ಹ್ಞೂ.
ತಾವರೆಕೆರೆಯವರು ನಾಡ್ರು ಇವಾಗ ಪ್ರೆಸೆಂಟು ಬುಕ್ ಮಾಡಿ ಹಾಕ್ಸವ್ರೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು 10 ದಿನ ಆಗೈತೆ, ಇನ್ನು 20 ದಿನ ಆಗ್ಬೇಕು ಅದಕ್ಕೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ತಾವರೆಕೆರೆಯಿಂದ ಈ ಔಷಧಿ ಅಂಗಡಿ ಅವ್ರು ಹಾಕ್ಸಿದ್ದಾರೆ. ನಮ್ಮಲ್ಲಿ 50,000 ನಾರು ಔಷಧಿ ಅಂಗಡಿ ಅವ್ರು ಹಾಕ್ಸಿದ್ದಾರೆ.
ಹಾಂ ಹಾಂ. ಓಕೆ ಸರ್, ಮಾರ್ಚ್ ಇದು ಮಾರ್ಚ್ ತಿಂಗಳಲ್ಲ, ಈ ತಿಂಗಳಲ್ಲಿ ಯಾವ್ದು ನಾರು ಜಾಸ್ತಿ ಹೋಗ್ತಿದೆ?
ಸರ್, ಅದು ನಾವು ಹೇಳಲ್ಲ, ರೈತರು ಕನ್ಫ್ಯೂಸಲ್ಲಿದ್ದಾರೆ.
ಹಾಂ ಹಾಂ.
ಒಂದೊಂದು ಡಿಸ್ಕಸ್ಸಲ್ಲಿ ಒಬ್ಬೊಬ್ರು ಬಂದು ಕೇಳ್ತಾರೆ. ಯಾವ ರೈತರು ಬಂದು ಯಾವ್ದು ಕೇಳಿದ್ರೆ ಅದೇ ನಾವು ಕೊಡ್ತೀವಿ.
ಹ್ಞೂ ಹ್ಞೂ.
ನಾವು ಡಿಮ್ಯಾಂಡ್ ಮಾಡಿ ಇದೇ ಉಳ್ಬೇಕು ಅಂತ ನಾವು ಯಾವ ರೈತರನ್ನೂ ಡಿಮ್ಯಾಂಡ್ ಮಾಡಿ ಕೊಡಲ್ಲ ನಾರು.
ಹ್ಞೂ ಹ್ಞೂ ಹ್ಞೂ.
ಯಾರು ಬಂದು ರೈತರು ನಮ್ಗೆ ಇಂಥದ್ದು ಬೇಕು ಅಂದ್ರೆ ಅದೇ ಕೊಡ್ತೀವಿ.
ಹ್ಞೂ ಹ್ಞೂ. ಸುಮಾರು ವೆರೈಟಿಗಳು ಹಾಕಿದ್ದೀರಾ?
ಹೌದು.
ಓಕೆ. ಬೇರೆ ಈಗ ಕಸ್ಟಮರ್ಸ್ ಬೇರೆ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮನ್ನು ಕಳ್ಸೋಕ್ಕಾಗುತ್ತಾ ಬೇರೆ ಕಡೆ?
ಸರ್, ನಾವು ಆಲ್ರೆಡಿ ಇವಾಗ ವಿಜಯವಾಡ, ಗುಂಟೂರಿಗೆ ಪಾರ್ಸಲ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಈ ತಿಂಗಳು 25ಗೆ 45,000 ಗುಂಟೂರು ಅವ್ರಿಗೆ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ.
ಅದು ಮೆಣಸಿನ ನಾರು, ಟೊಮೊಟೊ ನಾರಿಲ್ಲ, ಮೆಣಸಿನ ನಾರು ಕೊಡಬೇಕು.
ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇನ್ನು ಹೂ ನಾರು ಕೊಡ್ತಾ ಇರ್ತೀವಿ. ಹೂ ನಾರು ಇವಾಗ ಬೀಜ ಹಾಕಿದ್ದೀವಿ, ಇನ್ನು ಅದು ಬರೋದು 20 ದಿವಸದ ಮೇಲೆ ಆಗ್ತದೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಪ್ರೆಸೆಂಟ್ ನೆನ್ನೆ ಹಾಕಿದ್ದೀವಿ ಬೀಜ.
ಹಾಂ ಹಾಂ. ಎಲ್ಲಿ ಬೇರೆ ಕಡೆ ಬೇಕಾದ್ರೂ ಕಳಿಸ್ತೀರಾ?
ಹೌದು, ಎಲ್ಲಿ ಬೇಕಿದ್ರೂ ಕೊಡ್ತೀವಿ ಪಾರ್ಸಲ್.
ಹ್ಞೂ ಹ್ಞೂ. ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ತಿಳಿಸಿದ?
966 36 23001.
Okay okay. ಹೆಸರು?
ಭಾಸ್ಕರ್ ಅಂತೇಳಿ.
ನಿಮ್ಮದು nursery address sir?
Yelavalli cross, Vaddahalli to Punganur main road, Yelavalli cross.
Okay okay. ಎಲ್ಲ ಥರ ನಾರುಗಳು ಸಿಗುತ್ತೆ?
ಹೌದು
ಟೊಮೊಟೊ, ಚಿಲ್ಲಿ, ಕ್ಯಾಪ್ಸಿಕಮು, ಕಾಲಿಫ್ಲವರು.
ಹೌದು. ಕ್ಯಾಪ್ಸಿಕಮ್ ಪ್ರೆಸೆಂಟ್ ನಾವು ಹಾಕಿಲ್ಲ, ಕ್ಯಾಪ್ಸಿಕಮ್ ಹಾಕ್ತಿಲ್ಲ.
ಓಕೆ. ಹ್ಞೂ.
ಇನ್ನೆಲ್ಲ ನಾರುಗಳು ಸಿಗ್ತವೆ.
ಓಕೆ
ಗಡ್ಡೆ ಕೋಸು ಇದೆ, ಗಡ್ಡೆ ಕೋಸು ಹಾಕ್ತಿದ್ದೀವಿ.
ಓಕೆ.
ನೆಕ್ಸ್ಟ್ ಮಂತ್ ಗಡ್ಡೆ ಕೋಸು ರೆಡಿ ಆಗ್ತದೆ.
ಯಾವ ತಳಿ ಆಗ್ತಿದೆ ಸರ್?
ರಾಧಾ ಹಾಕ್ತಿದ್ದೀವಿ.
ರಾಧಾ.
ಹೌದು.
ಹ್ಞೂ ಹ್ಞೂ. ಕಾಲಿಫ್ಲವರ್?
ಕಾಲಿಫ್ಲವರಲ್ಲಿ ದಾವಲ್ ಹಾಕ್ತಿದ್ದೀವಿ,
ದಾವಲ್ಲ. Chilli sir?
ಧೂಮ್ ಹಾಕ್ತಿದ್ದೀವಿ.
ಡೂಮು. ಚೆಂಡು?
ಚೆಂಡು ಬಂದು ಆನಂದೆಲ್ಲೋ ಅಂತ ಹಾಕ್ತಿದ್ದೀವಿ.
ಹ್ಞೂ. ಓಕೆ. ನಾರಿದು?
ಚಾಂಪಿಯನ್.
ಚಾಂಪಿಯನ್ನು. ಎಷ್ಟು ಥರ, ಎಲ್ಲಿಗೆ ತಗೊಂಡೋಗ್ತಿರೋದು?
ಇಲ್ಲ, ನಿಮಗೆ
ಯಾವ ನಿಮ್ಮದು?
ಆಲಪ್ಪಲ್ಲೆ. ಆಲಪ್ಪಲ್ಲೆ.
ಆಲಪ್ಪಲ್ಲಿ. ನಿಮ್ದಣ್ಣ?
ನಮ್ಮದು ಇರ್ಗುಮುತ್ನಲ್ಲಿ.
ಯಾವ್ದು ನಾರಿದೆ?
ಇದು
ಎಷ್ಟು ಸಾವಿರ ನಾರಿದೆ?
ಹ್ಞೂ.
ಎಷ್ಟು ಸಾವಿರ ನಾರಿದೆ?
5,000.
5,000.
ಇದೆ ಫೋನ್ ಫೋನ್ಪೇ 200 ರೂಪಾಯಿ ಇస్తాను. ఓకే, నీ నెంబర్ చేసిన.
వచ్చేస్తాము.
సరిపోతుంది ఎవరా?
22, 23, 24, 25, 25, 26.